ಬರ್ರಿ ಒಂದು ಏನೋ ಒಂದು ಮಾಡೋನು. ಏನು ಮಾಡೋದು ನಮಗೂ ಹಂಗೆ ರೊಟ್ಟಿ ಪಲ್ಯ ಅನ್ನ ಹಂಗೆ ಖಾಲಿ ಅನ್ನ ಬ್ಯಾಸರ ಆಗೈತೆ ಅಂಥೇಳಿ ಹಂಗೆ ಸ್ವಲ್ಪ ಏನಾರ ಮಾಡೋನು ಅಂತೆ ತರಕಾರಿ ಇತ್ತು. ಗಜ್ರಿ ಹೆಂಚ್ಕೊನಿ, ಗಜ್ರಿ ಜೊತೆಗೇನ ಬೀನ್ಸ್ ಹೆಚ್ಕೊನಿ, ಬೀನ್ಸ್ ಜೊತೆಗೆ ಬದ್ನಿಕಾಯಿ, ಬದ್ನಿಕಾಯಿ ಜೊತೆ ಕೊತ್ತಂಬರಿ, ಕೊತ್ತಂಬರಿ ಜೊತೆಗೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಅಲ್ಲ ಬೆಳ್ಳುಳ್ಳಿ ಜೊತೆಗೇನ ಪಾಲಕ್ ಇತ್ರಿ, ಪಾಲಕ್ಕು ಹೆಂಚಿಟ್ಕೊನಿ, ಆನಿಯನ್ ಹೆಂಚಿಟ್ಕೊನಿ, ಮೆಣಸಿನ್ಕಾಯಿ ಹೆಂಚಿಟ್ಕೊನಿ. ಏನು ಮಾಡ್ಕೊಲಿ ಇದನ್ನು ಹೆಂಚಿಟ್ಕೊಂಡಂಥೇಳಿ ಅಕ್ಕಿ ತೊಗೋಬೇಕು ಅನ್ನಿಸ್ತಿ. ಅಕ್ಕಿ ತೊಗೊಂಡು ನೋಡ್ರಿ, 2 ಗಿರ್ಪಾವ್ ಅಕ್ಕಿ ತೊಗೊಂಡೇನಿ. 2 ಗಿರ್ಪಾವ್ ಅಕ್ಕಿ ತೊಗೊಂಡು ಒಂದೆರಡು ಏಲಕ್ಕಿ ಲವಂಗನೂ ಇಟ್ಕೊನು ಅಂತೇಳಿ ಹಂಗೆ ಇಟ್ಕೊನಿ, ಕರಿಮೆಣಸು ಇಟ್ಕೊನಿ. ಒಂದು ಹಂಗೆ ಹಚ್ಚಿ ಗ್ಯಾಸ್ ಹಚ್ಚಿಟ್ಟೇನಿ, ಎಣ್ಣೆಯನ್ನು ಹಾಕಿಟ್ನಿ. ಇಟ್ಟು ಕ್ಯಾಸ ಒಂದಿಷ್ಟು ಕಾಳು ಯಾವ್ದಾರ ಹಾಕುನ್ ಅಂಥೇಳಿ ಶೇಂಗಾ ಕಾಳು ಹಾಕೀನಿ, ಏಲಕ್ಕಿ ಲವಂಗನೂ ಹಾಕೀನಿ, ಬೆಳ್ಳುಳ್ಳಿ ಎಲ್ಲ ಪೇಸ್ಟನ್ನು ಜಜ್ಜಿ ಇಟ್ಕೊಂಡಿದ್ನಿ, ಅದನ್ನು ಏನು ಮಾಡಿನಿ ಹಾಕಿಬಿಟ್ನಿ. ಹಿಂಗೆ ಹಾಕಿದ ತಕ್ಷಣ ಅವೆಲ್ಲ ಫ್ರೈ ಆಗಲಿ ಅಂಥೇಳಿ ಸ್ವಲ್ಪ ಹೊತ್ತು ಫ್ರೈ ಮಾಡೀನಿ. ಒಂದಿಷ್ಟು ಮೆಣಸಿನ್ಕಾಯಿ ಚಟ ಚಟ ಆಟ ಕರೆದ್ರೆ ಮಸ್ತ್ ರುಚಿ ಹತ್ತದಂತ ಮೆಣಸಿನ್ಕಾಯಿನೂ ಹಾಕ್ಕೊಂಡ ಬಿಟ್ನಿ. ಅದ್ರ ಜೋಡಿ ಉಳ್ಳಾಗಡ್ಡಿ ಈರುಳ್ಳಿನೂ ಕೂಡ ಹೆಂಚಿಟ್ಕೊಂಡಿನಿ, ಅದನ್ನು ಕೂಡ ನಾ ಏನು ಮಾಡೀನಿ ಹಾಕ್ಕೊಂಡು ಫ್ರೈ ಮಾಡ್ಕೊಳಕತ್ತೀನಿ ರೀ. ಇಷ್ಟೆಲ್ಲ ನೋಡಾತಿರಲ್ಲ ನೀವು, ಏನು ಮಾಡಾತೀನಿ ಅಂತ ತಿಳ್ಕೊಂಡಿರ್ತೀರಿ. ಒಂದು ಸ್ವಲ್ಪ ಏನಿತ್ತು ಟೊಮ್ಯಾಟೊ ಇತ್ತು, ಹುಳಿ ಬೇಕಂತ ಲಿಂಬು ಬ್ಯಾಡ ಅಂತ ಟೊಮ್ಯಾಟೊನು ಹಾಕೀನಿ. ಸ್ವಲ್ಪ ಬಾಯಿ ಟೇಸ್ಟಿಗಂತ ಉಪ್ಪು ಬೇಕಲ್ಲ, ಉಪ್ಪನ್ನು ಹಾಕೊಂಡ್ಬಿಟ್ನಿ. ಹಾಕ್ಕೊಂಡು ಅದನ್ನು ಫ್ರೈ ಮಾಡೀನಿ. ಆಮೇಲೆ ಬೀನ್ಸ್ ಇದ್ದು ಬೀನ್ಸೂ ನಾ ಹಾಕ್ಕೊಂಡು ನಂತರ ಗಜ್ಜಿ ಕೂಡ ನಾ ಏನು ಮಾಡೀನಿ ಹಾಕೀನಿ. ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಇದ್ರೊಳಗೆ ಜೋಶ್ ಒಳಗೆ ಒಂದು ಬೆಲ್ ಐಕಾನ್ ಒತ್ತಿಬಿಡ್ರಲ್ಲ. ಹೌದು, ಯಾಕಂದ್ರೆ ನಾ ಮಾಡು ಮುಂದಿನ ವಿಡಿಯೋಕ್ಕೂ ನಿಮಗೆ ನೋಡ್ಲಾಕ ಅನುಕೂಲ ಆಗ್ತದ ಅಂತ ಹೇಳ್ತಾ ಇದ್ದೀನಿ. ತಪ್ಪದೇ ಏನು ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ರಲ್ಲ. ನೋಡ್ರಿ, ಟ್ರ್ಯಾಂಗಲ್ ಬಟಾಟಿ ಹೆಂಚ್ಕೊಂಡಿದ್ನಿ, ಅದನ್ನೂ ಕೂಡ ಹಾಕೀನಿ. ಹುಡುಗರಿಗೆ ಏನೋ ತಿನ್ನಿಸ್ಬೇಕು ಬಟಾಟಿದಂತಂದ್ರೆ ನೀವು ಟ್ರ್ಯಾಂಗಲ್ ಬಟಾಟಿ ಪಲ್ಯ ಮಾಡೀನಿ, ಟ್ರ್ಯಾಂಗಲ್ ಒಳಗೆ ಸೇಪ್ ಒಳಗೆ ಹೆಂಚು ಹಾಕೀನಿ ಅಂತ ಹೇಳಿಬಿಡ್ರಿ. ಪಟಾಪಟ್ ಚಟಾ ಚಟ್ ತಿಂದ್ಬಿಡ್ತಾವೆ ಹುಡುಗರು. ಏನು ಮಾಡೀನಿ, ಇದನ್ನೆಲ್ಲ ಕಲಸ್ಕೋಬೇಕಂತ ಹೇಳಿ ಫ್ರೈ ಮಾಡಾಕತ್ನಿ. ನೋಡ್ರಿ, ತಾನ ಫ್ರೈ ಆಗತೈತಿ. ಎಷ್ಟು ಚಂದ ಎಲ್ಲ ಮಿಕ್ಸ್ ಹಾಕಿದ ಕೂಡಲೇ ಎಷ್ಟು ಚಂದ ಕಾಣ್ತದ ನೋಡ್ರಿ. ಅದಕ್ಕೆ ಇನ್ನೂ ಒಂದು ಸ್ವಲ್ಪ ಬೇಕಂತ ಮೆಂತೆ ಎಲೆ ಇತ್ರಿ, ಅದನ್ನೇನು ಮಾಡೀನಿ ಹಾಕೀನಿ. ಇದು ಪಾಲಕ್ ಮತ್ತು ಬಸಳೆ ಸೊಪ್ಪಿನ ಎಲೆ ಇತ್ತು, ಅದನ್ನು ಕೂಡ ನಾ ಇಲ್ಲಿ ಹೆಂಚಿ ಅದನ್ನು ಕೂಡ ಹಾಕಿ ನೀಟಾಗಿ ಫ್ರೈ ಮಾಡಾಕತ್ತೇನಿ. ಹೌದು, ಎಷ್ಟು ಚಂದ ನೀಟಾಗಿ ಫ್ರೈ ಮಾಡಾಕತ್ತೇನಿ ನೋಡ್ರಿ. ಫ್ರೈ ಮಾಡ್ಕೊಂತಾನೆ ಅಂದ್ರೆ ಚೆನ್ನಾಗಿ ಕರದ್ರ ಬೆಂದ್ರೆ ಅದೇನಾಗ್ತದ, ಟೇಸ್ಟಾಗಿ ಬಾಯಲ್ಲಿ ರುಚಿ ಬರ್ತದ ಅಂತೇಳಿ ಹೇಳ್ಬೋದು. ಅರ್ಶಿನ ಪುಡಿ ಬೇಕಂದ್ರೆ ಹಾಕೋರಿ, ಬ್ಯಾಡಂದ್ರೆ ನೀವೇನು ಮಾಡಿಬಿಡ್ರಿ, ಸ್ಕಿಪ್ ಮಾಡಿಬಿಡ್ರಿ. ಇಲ್ಲಿ ಬೇರೆ ವೆರೈಟಿ ಇರ್ಲಂದು ಸ್ವಲ್ಪ ನಾ ಏನು ಮಾಡೇನಿ, ಆ್ಯಡ್ ಮಾಡ್ಕೊಂಡೇನಿ. ನೀವು ಬ್ಯಾಡ ಅಂತಂದ್ರೆ ಬಿಟ್ಬಿಡ್ರಿ. ಬಿಟ್ಕುಲೆ ಏನು ಮಾಡಿರಿ, ಇದೇ ರೀತಿ ನೀವೇನು ಮಾಡಬೇಕು, ಒನ್ ಬೈ ಒನ್ ನೀವೇನು ಮಾಡಬೇಕು, ಹಾಕಿದಾಗ ಫ್ರೈ ಮಾಡಲೇಬೇಕು. ತುಪ್ಪ ಹಾಕಿರಂತೂ ಪಲಾವ್ ಇಷ್ಟು ಸಖತ್ ಆಕೈತ್ರಿ, ಟೇಸ್ಟಾಗಿ ಘಮ ಘಮ ಹತ್ತೈತಿ. ಯಾವುದೇ ರೀತಿ ನೀವು ಪಲಾವ್ ಮಾಡ್ರು ತುಪ್ಪ ಯೂಸ್ ಮಾಡ್ಕೋರಿ. ಯಾಕಂದ್ರೆ ಒಂದೊಂದು ಸಾರಿ ಮನೆಯೊಳಗೆ ಯಾರು ತುಪ್ಪ ತಿಂತಿರ್ದಿಲ್ಲ, ಅದಕ್ಕೋಸ್ಕರ ಇದ್ರಾಗ ಹಾಕಿ ಮಾಡ್ರಂದ್ರೆ ಗೊತ್ತಾಗಂಗಿಲ್ಲ ಅವರಿಗೆ, ಅದು ಹೆಲ್ಪ್ಫುಲ್ ಆಗಿರುತ್ತೆ ಅನ್ನೋಗೋಸ್ಕರ ನಾ ತುಪ್ಪ ಹಾಕ್ಕೊಂಡೇನಿ. ಅದಕ್ಕೇನು ಮಾಡೀನಿ, ತೊಳೆದಿಟ್ಕೊಂಡಿದ್ದೆ ನಾನು ಅಕ್ಕಿ. ಅವನೇನು ಮಾಡೀನಿ ಅಂತಂದ್ರೆ ಅದ್ರೊಳಗೆ ಹಾಕಿ ಸ್ವಲ್ಪ ಬೇಯ್ಲಂತ ಹೇಳಿ ಅದನ್ನು ಕಲ್ಸಾಕತ್ತೇನೆ ನೋಡ್ರಿ. ಈ ರೀತಿ ನಾವೇನು ಮಾಡಬೇಕು, ಎಲ್ಲವನ್ನು ಮಿಕ್ಸ್ ಮಾಡ್ತಾ ಹೋಗಬೇಕು. ಈ ರೀತಿ ಮಿಕ್ಸ್ ಮಾಡಿದಾಗ ಬರ್ತಾ ಇರೋ ನಿಮಗೂ ಬರಾತೈತೇನ್ರಿ ಏನಾರ ಸ್ಮೆಲ್? ನನಗಂತೂ ಫುಲ್ ಘಮ ಘಮ ಅನ್ನಕತೈತಿ, ಘಮ ಘಮ ಅನ್ನತೈತಿ, ತಿನ್ಬೇಕು ಅನ್ಸಾಕತೈತಿ. ಯಾವಾಗ ಅದು ಸೀಟಿ ಹೊಡೆದು ಅನ್ನ ಆಗಿತ್ತು ಅಂತ ಹೇಳಿ ನಾ ಏನು ಮಾಡಾತೇನಿ, ಕಾಯಾತೇನಿ. ಅಲ್ಲಿ ನಾವು 2 ಗ್ಲಾಸ್ ಅಕ್ಕಿ ತೊಗೊಂಡಿದ್ರೆ ಏನು ಮಾಡಬೇಕು, 4 ಗ್ಲಾಸ್ ಏನು 1 ಗ್ಲಾಸಿಗೆ 2 ಗ್ಲಾಸ್ ನಾವೇನ ಮಾಡಬೇಕು, ನೀರು ಹಾಕ್ಬೇಕ್ರಿ. ಹಂಗೆ ನಾ ಇಲ್ಲಿ ಒಂದೇ ಗ್ಲಾಸ್ ತೊಗೊಂಡೇನಿ ರೀ. ಇಲ್ಲಿ ಒಂದು ಗ್ಲಾಸಿಗೆ ನಾನು ಒಂದು ಗ್ಲಾಸ್ ಅಕ್ಕಿ ಇನ್ನೊಂದು ಗ್ಲಾಸ್ ಹಾಕ್ತೀನಿ. ಹಾಕಿದ ತಕ್ಷಣ ಏನಾಗ್ತೈತಿ, ಅನ್ನ ಚಂದಾಗ ಕುದ್ದ ಬರ್ತೈತಿ ನೋಡ್ರಿ, ರೆಡಿ ಆಗೇ ಬಿಡ್ತದ ನೋಡ್ರಿ, ಎಷ್ಟು ಬಿಸಿ ಬಿಸಿ ಆಗೈತಿ. ನಾನು ಇಲ್ಲಿ ವೆರೈಟಿ ಚಪಾತಿ ಮಾಡಿದ್ನಿ. ನಾ ಅವನ್ನೇನು ಮಾಡೀನಿ, ಅದ್ರ ಜೊತೆಗೆ ಚಟ್ನಿ ಕೂಡ ಮಾಡಿದ್ನಿ, ತೆಳು ಸಾಂಬಾರು ಕೂಡ ಮಾಡಿದ್ನಿ. ಅದನ್ನೇನು ಮಾಡಾತೀನಿ, ಬಿಸಿ ಬಿಸಿ ಅನ್ನದಾಗ ಇಟ್ಕೊಂಡು ನೋಡ್ರಿ, ಲಿಂಬು ಹಿಂಡ್ಕೊಂಡು ತಿಂದು ಬಿಟ್ರೆ ಎಷ್ಟು ಸಖತ್ತಾಗಿರ್ತೈತಿ. ಅದ್ರ ಜೋಡಿ ನೆಲ್ಲಿಕಾಯಿ ಉಪ್ಪಿನಕಾಯಿ ಒಂದು ನೆಕ್ಕೊಂತ ತಿಂದುಬಿಟ್ನಿ. ಇದೇ ರೀತಿ ನೀವು ಮನೆಯಲ್ಲಿ ಬ್ಯಾಸ್ರಾದಾಗ ಇದೇ ರೀತಿ ಪಲಾವ್ ಮಾಡ್ಕೋರಿ. ನಿಮಗೇನಾರು ಹಂಗೆ ಚಪಾತಿ ಬ್ಯಾಸ್ರಾಗ್ಯಾವಂದ್ರೆ ಈ ರೀತಿ ಸಣ್ಣ ಸಣ್ಣ ಚಪಾತಿ ಮಾಡ್ಕೊಂಡು ಮೆಣಸಿನ್ಕಾಯಿ ಇಟ್ಕೊಂಡು ಏನು ಮಾಡ್ರಿ ಅಂದ್ರೆ 2 ಲಿಂಬು ಮತ್ತು ಆನಿಯನ್ ಇಟ್ಕೊಂಡು ಅದರ ಜೊತೆ ನಾನು ಏನು ಮಾಡೇನಿ ಅಂದ್ರೆ ಬಸಳೆ ಸೊಪ್ಪಿನ ಪಲ್ಯ ಮಾಡೇನಿ.
ಎರಡು.
ತಿಂದು ಬಿಟ್ರೆ ಇಷ್ಟು ಸಖತ್ ಹೊಟ್ಟೆ ತುಂಬತೈತ್ರಿ. ಯಾವಾಗಾದ್ರೆ ಈ ರೀತಿ ನೀವು ಟ್ರೈ ಮಾಡಿರಿ ನೋಡ್ರಿ, ಎಷ್ಟು ಚಂದ ಕಾಣಕತ್ತೈತಿ. ಇದೇ ರೀತಿ ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ನಮ್ಮ ವಿಡಿಯೋಕ್ಕೆ ಸಪೋರ್ಟ್ ಮಾಡ್ತಾಯಿರಿ.